ನೋಡ್ರವ ತಂಗಿದವ್ರೆ, ಚೆಂದಾಗಿ ಹತ್ತಿ ಬಿಡಿಸ್ರಿ. ನೀವು ಎಷ್ಟು ಜಲ್ದಿ ಜಲ್ದಿ ಬಿಡಿಸ್ತೀರಿ, ಎಷ್ಟು ಕೆಜಿ ಬಿಡಿಸ್ತೀರಿ ಅಷ್ಟು ನಿಮಗೆ ರೊಕ್ಕ ಜಾಸ್ತಿ ಬರ್ತಾವೆ ನೋಡು. ಈಗ 1 ಕೆಜಿಗೆ ನಾ 20 ರೂಪಾಯಿ ಕೊಡ್ತೀನಿ, ಆಯಿತಾ? ನೀವು ಹೆಂಗೆ ಬಿಡಿಸ್ತೀರಿ ನೋಡಿರಿ, ನಿಮ್ಮ ಇಷ್ಟ. ನೀವು ಜಾಸ್ತಿ ಬಿಡಿಸಿದ್ರೆ ಜಾಸ್ತಿ ಸಿಗ್ತದೆ, ಕಡಿಮೆ ಬಿಡಿಸಿದ್ರೆ ಕಡಿಮೆ, ನಿಮ್ಮ ಇಷ್ಟ.
ಅಯ್ಯ ಆಯ್ತು ತಗೋರಪ್ಪ ಭೀಮಪ್ಪಣ್ಣ, ಹಂಗೆ ಮಾತಾಡ್ತಿ? ಬಿಡಿಸ್ತೀವಿ ತಗೋ. ಮತ್ತು ನಮಗೂ ಏನೋ ರೊಕ್ಕ ಬೇಡ ಇವೇನು? ನಮಗೂ ರೊಕ್ಕ ಬೇಕಾಗ್ಯಾವ, ಅದಕ್ಕೆ ಬಂದೀವಿ. ಇಲ್ಲ ಮತ್ತು ನಾವು ಇಟ್ಟು ಹರಿಯಾದಾಗೆ ಏನೋ ಈಗ 7ದ ಟೈಮ್, ಮತ್ತು ಇಟ್ಟು ಜಲ್ದಿ ಬಂದೀವಿ ಅದಕ್ಕೆ ಅಂತ ಹೇಳಿ, ಮತ್ತು ತಂಪತ್ ಮ್ಯಾಗಾದ್ರೆ ಜಾಸ್ತಿ ಬಿಡಿಸ್ತೀವಿ ಅಂತ ಹೇಳಿ ಬಂದೀವಿ. ಜಲ್ದಿ ಜಲ್ದಿ ಬಿಡಿಸ್ತೀವಿ ತಗೋ ನಾವೆಲ್ಲ.
ಆಯ್ತಾಯ್ತು, ಬಿಡಿಸ್ರಿ. ಮತ್ತು ಹತ್ತಿ ಕೆಳಗೆ ಪಿಳಗ ಚೆಲ್ಲೋದು ಮಾಡೋದು ಮಾಡಬೇಡ್ರಿ, ಜರ ಚಂದಾಗಿ ಬಿಡಿಸ್ರಿ. ಅಂದಂಗೆ ಈ ಪೋರ್ ಯಾವುದಿದು ಹೊಸ ಇದ್ದಂಗಾಳಕಿ ನಿಮ್ಮ ಜೊತೆ ಕೂಲಿಗೆ ಇಷ್ಟು ದಿನ ಬಂದಿಲ್ಲ, ನೋಡಿಲ್ಲ ನಾನು. ಚೂಡಿದಾರ ಗಿಡಿದಾರ ಹಾಕ್ಕೊಂಬಂದಾಳ. ಮತ್ತು ಈ ಹುಡುಗಿಗೆ ಬಿಡಿಸ್ಲಾಕ ಬರ್ತದ ಹೆಂಗೆ ಮತ್ತೆ?
ಅಯ್ಯ ಅಣ್ಣವ್ರೆ, ಬರ್ತದ್ರಿ, ಆಕಿಗೂ ಬರ್ತದ್ರಿ. ಆಕಿ ಇಷ್ಟು ಜನ ಕೂಲಿ ಬರ್ತಿದಿಲ್ರಿ, ಇವಾಗ ಬರ್ಲತ್ತಾಳ, ಹೊಸ್ದಾಗಿ ರೀ. ನಾವು ಹೇಳ್ಕೊಡ್ತೀವಿ ತೋರಿ, ಆಕೆಲ್ಲ ಬಿಡಿಸ್ತಾಳ. ಅದಕ್ಕೆ ಮತ್ತು ಕೂಲಿ ಇಲ್ಲಲ್ಲ ಹೆಂಗೂ, ಆಕೆ ಎಷ್ಟು ಬಿಡಿಸ್ತಾಳ ಅಷ್ಟು ರೊಕ್ಕ ಬರ್ತಾವಲ್ಲ, ಅದಕ್ಕೆ ಕರ್ಕೊಂಬಂದೀವಿ. ಮತ್ತು ಆಕಿಗೂ ಜರ ರೂಢಿ ಆಗ್ತದ, ಪಾಪ ಆಕಿಗೂ ಹೈರಾಣ ಆಗತ್ತೆ ಮನ್ಯಾಗ, ಅದಕ್ಕೆ ಕರ್ಕೊಂಬಂದೀವಿ. ಬಿಡಿಸ್ತಾಳ ತೋರಿ ಅಣ್ಣವ್ರು.
ಆಯ್ತವ ಆಯ್ತು, ಬಿಡಿಸ್ರಿ. ನೀವು ಎಷ್ಟು ಬಿಡಿಸ್ತೀರಿ ಅಷ್ಟು ನಿಮ್ಗೆ ರೊಕ್ಕ ಬರ್ತಾವೆ, ಅಟ್ಟೆ ನಂದೇನಿಲ್ಲ ಇದ್ರಾಗ. ಬಿಡಿಸ್ರಿ, ಆದ್ರೆ ಚೆಲ್ಬೇಡ್ರಿ ಕೆಳಗೆ, ಜರ ಚಂದಾಗಿ ಬಿಡಿಸ್ರಿ ಚಂದಾಗಿ. ಈಗ ಗುಂಡವಜ್ಜಿ, ಈಗ ನೀನೇ ಜರ ಎಲ್ಲರಿಗೂ ಚಂದಾಗಿ ಕರ್ಕೊಂಡು ಹೋಗುವ, ಬಿಡಿಸ್ಕೋತ ಅಲ್ಲಿ ಇಲ್ಲಿ ಹತ್ತಿ ಬೀಳಿಸ್ಬೇಡ್ರಿ, ಯಾಕಂದ್ರೆ ಹತ್ತಿ ಬೊಕ್ಕಳು ತುಟ್ಟಿ ಅದ, ಜರ ನೋಡಿ ಬಿಡಿಸ್ರಿ.
ಅಯ್ಯ ಗುಂಡಪ್ಪ, ಭೀಮಪ್ಪ, ನನಗೇನು ಗೊತ್ತಿಲ್ಲ ಏನು ತಗೋ, ನಾವೇನು ಬಿಡಿಸಿಲ್ಲ ಏನು ಹತ್ತಿ? ಎಲ್ಲರೂ ಬಿಡಿಸ್ತಾರೆ ಯಾರ, ಆಕೆ ಒಬ್ಬಕ್ಕೆ ಹೊಸ್ದಾಗಿ ಬಂದಾಳ, ನಾವೆಲ್ಲ ಹೇಳ್ತೀವಿ ಆಕೆಗೆ ಹೆಂಗೆ ಬಿಡಿಸ್ಬೇಕಂತ, ಬಿಡಿಸ್ತಾಳ ಆಕಿನೂ. ನೀನು ಕಾಳಜಿ ಮಾಡ್ಬಿಡ್ತಾವ ಆಯ್ತಾ?
ಆಯ್ತವ ಆಯ್ತು, ನೀವು ಬಿಡಿಸ್ರಿ. ನಾವು ಒಂದಿಟ್ಟು ಹಿಂಗೆ ಊರಾಗ ಹೋಗಿ ಜರ ನಾಷ್ಟ ಗೀಷ್ಟ ಮಾಡಿ ಚಹಾ ಕುಡಿದು ಬರ್ತೀನಿ, ನೀವೆಲ್ಲ ಬಿಡಿಸ್ರಿ.
ಅಯ್ಯೋ, ಈ ಭೀಮಪ್ಪಣ್ಣಂದು ಭಾರಿ ಆಯ್ತು ಗುಂಡವಜ್ಜಿ. ಅಲ್ಲ, ನಾವೇನೆಂದು ಹತ್ತಿನ ಬಿಡಿಸಿಲ್ಲ ಏನು? ಹಾಂ, ಈ ದಿನ ಆಯ್ತು ನಾವು ಕೂಲಿ ಹೊಲಾತೀವಿ, ಎಲ್ಲರೆಲ್ಲ ಹತ್ತಿ ಬಿಡಿಸಿವಿ. ಏನು ಒಂದು ಒಬ್ಬಂದೇ ಹೊಲ ಅದ, ಇನ್ನೊಬ್ಬನ ಹೊಲದಾಗೆ ಹತ್ತಿ ಹೊಡೆದದ ಅನ್ನೋದು ಮಾತಾಡ್ತಾನೆ. ನಮ್ಗೇನು ಗೊತ್ತಿಲ್ಲ ಏನು? ಭಾರಿ ಆತನ್ ಬಿಡು, ಇನ್ನೂ ಸೋಗ್ಲಾಡಪ್ಪ. ಹೌದು ನೋಡ ಸವಿತಾ, ಎಷ್ಟು ದಿಮಾಕ್ ಮಾಡಿ ಮಾತಾಡ್ತಾನೆ. ಏನ್ ತಂದು ಒಬ್ಬೊಂದೇ ಹೊಲ ಅದ, ಯಾರು ಹೊಲದಾಗೂ ಹತ್ತಿನೇ ಹಾಕಿಲ್ಲ ಅನ್ನೋರಂಗೆ ಮಾತಾಡ್ತಾನೆ. ಮತ್ತೆ ಏನ್ ಮಾಡಕ್ಕಾಗದವ? ನಾವ ಕೂಲಿ ಮಾಡೋರು, ಇವತ್ತಿ ಹೊಲ ನಾಳೆ ಇನ್ನೊಂದು ಹೊಲ, ಹಂಗೆ ಮಾತಾಡ್ತಾನೆ ತಗೋ, ನಮ್ಗೆ ಯಾಕದಲ್ಲ. ಈಗ ಮಾಲ ಬಾರವ ಬಿಡಿಸ್ಬಾ. ಹಿಂಗ ನೀ ಇಷ್ಟು ದಿನ ಬಿಡಿಸಿಲ್ಲ, ನಾವು ಬಿಡಿಸ್ತೀವಿ, ನಮ್ಮ ನೋಡು, ನೋಡ್ಕೇಸಿಂದ ಹಂಗೆ ಬಿಡಿಸ್ಬೇಕು ನೋಡು. ಮತ್ತೆ ಕೆಳ ಕೆಳ ಚೆಲ್ಬೇಡವ ಇವ, ಕೆಳಗೆ ಚೆಲ್ದಂದ್ರ ಮತ್ತೆ ನಾಳೆಗೆ ಅವ ಕರ್ಕೊಳಲ್ಲ ಏನು?
ಹ್ಞೂ ಆಯ್ತು ತಗೋ ಗುಂಡವಜ್ಜಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಬಿಡಿಸ್ತೀನಿ. ನನಗೊಂದು ಜರ ಬರಲ್ಲ, ಹೇಳ್ಕೊಡ್ರಿ ಹೆಂಗೆ ಬಿಡಿಸ್ಬೇಕಂತೇಳಿ. ಇದು ಕಲಿತೀನಿ ಅಂತ ನಾನು ಬಿಡಿಸ್ತೀನಿ ಅಂತ. ಹಾಂ.
ಅಲ್ಲ ಸವಿತಾ, ಈಕೆ ಮಾಲವ ಎಷ್ಟು ಸೋಗ್ ಮಾಡ್ತಿದ್ರು ಅವಾಗ. ಹಾಂ, ನಾವು ಕೂಲಿಗೆ ಹೋಗ್ತೀವಿ ಅಂತ ಹೇಳಿ ನಮಗೆ ಎಷ್ಟು ಹಂಗ್ಸಿ ಹಂಗ್ಸಿ ಮಾತಾಡ್ತಿದ್ರು. ಈಗ ನೋಡಿ ಅವ್ವ ಹೆಂಗೆ ಬಂದಾಳ. ನನಗೆ ಗೊತ್ತಾಗಲ್ಲ, ಬಿಡಿಸ್ತೀನಿ ಹೇಳ್ಕೊಡ್ಲತ್ತ. ಹೇಳ್ಕೊಡಕ್ಕೆ ಈಕೆ ಸಣ್ಣ ಕೂಸಾಳೆ. ಹಾಂ, ಸಣ್ಣ ಚಿಗ್ಲಿದ್ದಂಗೆ ಮಾತಾಡ್ತಾಳೆ ಇಲ್ಲೇನು ಭಾರಿ. ಅಲ್ಲ, ಹತ್ತಿ ಬಿಡ್ಸೋದು ಗೊತ್ತಿಲ್ಲ ನಿಕೆಗೆ, ಸೋಗ್ಲಾಡಿ ಸುಮ್ಮನೆ ಸೋಗ್ ಮಾಡ್ತಾಳ ಬರೀ.
ಹೌದು ನೋಡ ಪಾರವಕ್ಕ, ನೀ ಹೇಳಿ ಕರೆ ನೋಡು. ಅಲ್ಲ, ನಾವು ಕೂಲಿ ಹೋಗ್ತೀವತ್ತ ನಮಗ ಚಂದ ಈ ಮಾತು ಸತಿ ಆಡಿಸ್ತಿದ್ದಿಲ್ಲ ಅವಾಗ. ಇವಾಗ ನೋಡು ಸೋಗ್ಲಾಡಿ ಹೆಂಗ್ ಬಂದ, ಸೋಗ್ ಮಾಡ್ಕೋತ ಸೋಗ್ ಮಾಡ್ಕೋತ. ಈಕಿ ಏನ್ ಗೊತ್ತಿಲ್ಲೇನು, ಎಲ್ಲ ನಾಟಕ ಮಾಡ್ತಾಳೆ ಈಕಿ ಸುಮ್ಮ. ಅಂದ್ರ ಅಯ್ಯೋ ಬಾ ಪಾಪ ಅನ್ಬೇಕಲ್ಲ, ನಾವು ಹತ್ತಿ ಬಿಡ್ಸಕ್ ಬರಲ್ಲ ಪಾಪ ಅಂತ ಅನ್ಬೇಕಲ್ಲ, ಅದಕ್ಕೆ ನಾಟಕ ಮಾಡ್ತಾಳೆ. ಏನ ನೀನು ಸಣ್ಣ ಕೂಸುಗಳು ಬಿಡಿಸ್ತಾವ ಹತ್ತಿ ಹೊಲ್ದಾಗ ಬಂದು ನಿಂದ್ರ ಕರ್ಕೊಂಬಂದ್ ನಿಂದ್ರಿಸಿದ್ರ ಸಣ್ಣ ಕೂಸುಗಳು ಹತ್ತಿ ಬಿಡಿಸ್ತಾವ. ಈಕಿ ಏನ್ ಅಟ್ಟು ಗೊತ್ತಾಗಲ್ಲೇನು? ಕೈ ಹಿಡಿದು ಹೇಳ್ಬೇಕೇನು ಈಕಿ ಸುಬ್ಬಿಗೆ, ಹಿಂಗ್ ಬಿಡಿಸವ್ವ ಹಿಂಗ್ ಬಿಡಿಸವ್ವ ಅಂತ ಹೇಳಿ. ಈಗ ಆಕಿ ಗುಂಡಾವಜ್ಜಿ ಕರ್ಕೊಂಬಂದಾಳ ಆಕಿ ಮಾಲವ್ಗ, ಆಕೆಲ್ಲ ಹೇಳ್ಕೊಡ್ತಾಳೆ ಹೆಂಗೆ ಬಿಡಿಸ್ಬೇಕು ಹೆಂಗಿಲ್ಲ ಅಂತ ಹೇಳಿ. ನೀ ಏನು ಹೇಳಕ್ ಹೋಗ್ಬೇಡ. ಮತ್ತು ನಾವೇನಾರು ಹೇಳಕತ್ವಿ ಅಂದ್ರೆ ನಮ್ಮ ಮ್ಯಾಗೆ ಬರ್ತಾಳೆ ಆಕಿ, ನೀವೇ ಬಿಡಿಸ್ಕೊಡ್ರಿ ಅಂದ್ರೆ ಅಂತಾಳ. ನಮ್ಗೆ ಯಾಕೆ ಬೇಕಾ ನೀನು ಕೂಡಿ, ನಮ್ದೇ ನಮಗೆ ಮನಾರದ, ನಾವು ಜಗ್ಗಿಯಾಗಿ ಹತ್ತಿ ಬಿಡಿಸಿದ್ರೆ ಮಕ್ಕಳ ರೊಕ್ಕ ಬರ್ತಾವ, ಇಲ್ಲಾಂದ್ರೆ ನಮಗೂ ಬರಲ್ಲ. ಸುಮ್ಮನೆ ನಾವು ನಾನು ನೀನು ಆ ಕಡೆ ಲೈನಿಗೆ ಹೋಗಿ ಬಿಡಿಸಮತ್ ನಡಿ, ಸುಮ್ಮನೆ ಬೇಡ ಬೇಡ. ಆಕೆ ಗುಂಡಾವಜ್ಜಿಗೂ ಮಾತಾಡ್ಸ್ಬೇಡ, ನೀ ಸುಮ್ಮನಿರು. ಹ್ಞೂ, ನೀ ಹೇಳಿದ ಕರೆ ಆದ್ ನೋಡೆ ಪಾರವಕ್ಕ. ನಡಿ, ನಾವು ಆ ಕಡೆ ಹೋಗಿ ಬಿಡ್ಸಮಂತ. ಸುಮ್ಮನೆ ಮೈಗೆ ಹಚ್ಕೊಂಡು ಅಂದ್ರೆ ನಮ್ಮ ಮೇಲೆ ಬರ್ತದ. ಆಕಿ ಗುಂಡವಜ್ಜಿ ಏನಾಕ್ ಮಾಡ್ಲಕ್ಕ ಏನಾಕ್ ಬಿಡ್ಲಕ್ಕ, ಆಕಿ ಹತ್ತಾಕ್ ಬಿಡಿಸ್ಕೊಳಕ ಹೇಳ್ಕೊಳಕ ಹೇಳ್ಕೊಳ್ಲಿಕ್ಕ ಬಿಡ್ಲಕ್ಕ ನಮ್ಗೆ ಬೇಕಾ ನೀನು? ಮತ್ತೆ ನಾವು ಕರ್ಕೊಂಡು ಅಂದ್ರೆ ನಾಳೆಗೆ ನಮ್ಮ ಮೇಲೆ ಬರ್ತದ. ನಡಿ ಬ್ಯಾಡ, ಆ ಕಡೆ ಹೋಗ್ ನಡಿ ನಾವು. ಈ ರಂಡರು ಇಬ್ರು ಈಗೀಗ ನನ್ನ ಬಲಿ ಬಿಟ್ಟು ತಾವು ಹೆಂಗ್ ಬಿಡಿಸ್ಲತ್ತಾರ ನೋಡಿ ಹತ್ತಿ. ಹಾ, ಬರ್ಲಿ ಇನ್ನೊಂದ್ಸಲ ನನ್ನ ಬಲ್ಲಿ ಅದಕ್ಕಾರ. ಅಲ್ಲ, ಈ ಪೋರಿ ಒಂದಿಟ್ಟು ಹೇಳ್ಕೊಡಂತಂದ್ರ ಎಟ್ ನಾಟಕ ಮಾಡ್ಸಾರ ನೋಡು, ಏನ್ ಗಂಟು ಕಟ್ಕೋತಾರ ಇವ್ರು ಹತ್ತಿ ಬಿಡಿಸಿ ಬಿಡಿಸಿ ಬಿಡಿಸಿ. ಅಲ್ಲ, ಒಂದಿಟ್ಟು ಹೇಳ್ಕೊಟ್ರೆ ಏನಾತ್ರ ಬಿಟ್ಟು ಇವ್ರಿಗೆ ಮಾಡ್ತೀನಿ ತಡಿ ಇವ್ರಿಗೆ. ಈಗ ರವ ಮಾಲ ಹಿಂಗ್ ಬಿಡಿಸ್ಬೇಕು ನೋಡುವ, ಒಂದೊಂದೇ ತೊಳಿ ತೊಗೊಂಡ್ ತೊಗೊಂಡ್ ತೊಗೊಂಡು ಹಿಂಗೆ ತೊಗೊಂಡ್ಕೆ ನಿನ್ ಚೀಲ ಅದಲ್ಲ, ತಳ ಚೀಲ ಇಟ್ಟಿದಲ್ಲ, ಆ ಚೀಲದಾಗ ಹಾಕೋತ ಹೋಗು, ಬಿಡಿಸ್ಕೋತ ಹೋಗು. ನಾ ಬರ್ತೀನಿ ಒಂದ್ ಜರ. ಹಾ, ನೀ ಬಿಡಿಸು.
ಆಯ್ತಜ್ಜಿ, ನಾ ಬಿಡಿಸ್ತೀನಂತ. ಚೆಲ್ಲಿದ್ನಂದ್ರೆ ಹೇಳು, ನಾ ಮತ್ತೆ ತೋತೀನಂತ ಏನು?
ಆಯ್ತಾಯ್ತು, ನೀ ಬಿಡಿಸ್ಕೋತ ಹಳ್ಳ ಬಿಡಿಸ್ಕೋತ ಹೋಗು, ತಾನೇ ಬರ್ತದ. ನಾ ಹೋಗ್ತೀನಿ ಜರ, ಕಿಲ್ ಬರ್ತೀನಿ ಅಂತ. ಅಲ್ಲ ಬೋಳ್ಯಾರ, ಇಬ್ರು ಎಟ್ರ ನಾಟಕ ಮಾಡಕತ್ತೀರಿ. ಆಕಿ ಮಾಲವ್ಗ ನನ್ನ ಬಲ್ ತಾನೇ ನಿಂದಿರ್ಸ್ಕೇಸಿಂದ ನೀವಿಬ್ರು ಇಲ್ಲಿ ಬಂದು ಚಂದ ಹತ್ತಿ ಬಿಡಿಸ್ಲತ್ತೀರೇನು? ಯಾಕೆ ಗುಂಡವಜ್ಜಿ, ಯಾಕೆ ಹೆಂಗ್ ಮಾತಾಡಕತ್ತಿದ್ದಲ್ಲ, ಬಾಯಿ ಬಂದಂಗೆ ಮಾತಾಡ್ತೇನೆ ನೀನು? ಹಾ, ನಾವೇನ್ ಕರ್ಕೊಂಬತ್ ಹೇಳಿದ್ವಿ ಏನಕ್ಕೆ ಮಾಲವ್? ನೀ ಹೊಲಕ್ಕೆ ನೀ ಕರ್ಕೊಂಬಂದಿದಿ, ನೀ ಹೇಳು, ನಮ್ಗೆ ಯಾಕೆ ಹೇಳ್ತಿದಿ? ಭಾಳ ಶಾಣಕ್ಕಿದ್ದೇವು ನೀನು, ಎಲ್ಲಾರು ನೀ ಹೇಳ್ದಂಗೆ ಕೇಳ್ಬೇಕೇನು? ನಿನ್ ಹೊಲ ಅದೇನಿದೇನು? ಅಯ್ಯ ಬುಬ್ಬಣಿ, ಎಟ್ಟಾರ ಹರ್ಕೊಳಕತ್ತಿಯಲ್ಲ. ಹಾ, ನಾ ಏನಕ್ಕೆ ಏನ್ ಕೈ ಹಿಡಿದು ಕರ್ಕೊಂಬಂದಿನೇನು? ಏನೋ ಬರ್ತೀನಿ ಅಂದಳು, ಪಾಪ ಬಾ ಅಂತ ಹೇಳಿ ಅಂದೀನಿ, ಬಂದಾಳ ಬಿಡಿಸ್ತಾಳ. ಒಂದಿಟ್ಟು ಹೇಳ್ಕೊಳಕ ಎಷ್ಟು ನಾಟಕ ನಡೆಸಿರಲ್ಲ ಇಬ್ರು, ಏನ್ ಬಾರಿ ನಿಮ್ಗೇನ್ ಬಾ ಕಿಸ್ತು ಬರ್ತೈತೇನು? ನಾನೇ ಹೇಳ್ಕೊಟ್ಟೆ ನಿಮಗೂ ಎಲ್ಲ, ಏನೋ ನಾನೇ ಹೇಳ್ಕೊಟ್ಟು ನಾನೇ ನನ್ನ ಜೊತೆ ಎಲ್ಲ ಕಡೆ ಕೂಲಿ ಕರ್ಕೊಂಡು ಹೋಗಿನಿ. ಈಗ ಏನಾದಂದ್ರೆ ಭಾಳ ನಾಟಕ ಮಾಡಕತ್ತೀರ ನನ್ನ ಮುಂದೆ. ಹಾ, ಅಯ್ಯಯ್ಯ ಹೌದು, ಭಾಳ ಕರ್ಕೊಂಡು ಹೋಗಿ ಹೆಸರಾಗಿದೆ ನಮಗ. ನಾವು ಸುರು ಸುರು ಬಂದಾಗ ಇನ್ನು ಎಷ್ಟು ನಾಟಕ ಮಾಡೈತ್ ನಮಗೂ ಗೊತ್ತದ. ಏನ್ ಬಾರಿ ಇವಾಗ ಹೇಳಕ್ ಬಂದಾಳ ಇಲ್ಲಿ, ನಮ್ಗೆ ಗೊತ್ತ ತಗೋ ನಾವು ಹೆಂಗ್ ಬಿಡಿಸ್ಬೇಕು ಹೆಂಗ್ ಮಾಡ್ಬೇಕಂತ. ಈಗ ನೀ ಕರ್ಕೊಂಡ್ ಬಂದಿದ್ದಿ, ನೀ ಬಿಡಿಸ್ಕೋರ ಬಿಡಿಸ್ಕೋ, ಏನಾರ ಮಾಡು, ಹೇಳಾರ ಕೊಡು, ಬಿಡಾರ ಬಿಡು, ನಮ್ಮಲ್ಲೇನ್ ಕರ್ಕೊಂಬರಕ್ ಹೋಗ್ಬೇಡ, ಆಯ್ತಿಲ್ಲ? ಹೋಗು.
ಕರೆಕ್ಟ್ ಹೇಳ್ದೆ ನೋಡಿ ಸವಿತಾ, ಈಕೆ ಗುಂಡವಜ್ಜಿದು ಭಾಳ ಆಗ್ಯದಕ್ಕಿದ್ದು, ಎಲ್ಲರೂ ತಾ ಹೇಳ್ದಂಗೆ ಕೇಳ್ತಾರ, ತಾ ಮಾಡ್ದಂಗೆ ಮಾಡ್ತಾರ ಅಂತ ಹೇಳಿ ಭಾಳ ನಡ್ಸಾಳ. ಈಗ ನಮಗೆ ಆಗಲ್ಲ ನೋಡು, ನಮ್ಮ ಜೋಡಿ ಕಲಿಸ್ಬೇಡಕಿಗೆ. ಮತ್ತೆ ನಾಳೆಗೆ ಅವ ಭೀಮಪ್ಪನ ನಮಗೂ ಬರಬೇಡ ಅಂತಾನೆ. ಆಕೆ ಮಾಡೋದು ನೋಡಿ, ನೀ ಏನಿಲ್ಲ ಕಳಿಸ್ಬೇಡ, ಹೋಗು, ನಿನ್ ಜೊತೆ ಕರ್ಕೊಂಡ್ಕೆ ಬಿಡಿಸ್ಕೊ.
ಅಯ್ಯೇ ಸೋಗ್ಲಾಡ್ಯಾರೆ, ಭಾಳ ಮಾತಾಡಕತ್ತೀರಿ ಇವತ್ತು ಯಾಕೋ. ಮಾತಾಡ್ರಿ ನೀವು. ಇನ್ನೊಂದ್ಸಲ ಎಲ್ಲರ ಹೊಲಕ್ಕೆ ಹೋಗುವಾಗ ಕೇಳಕ್ ಬರ್ರಿ ನೀವು. ಎಲ್ಲರಿಗೆ ಹೋಗ್ತೇನೆ ಅವಾಗ ಗುಂಡವಜ್ಜಿ ಅಂತ ಹೇಳಿ ಅವಾಗ ಮಾತಾಡ್ತೀನಿ ನಿಮಗೆ, ಇವಾಗಲ್ಲ. ಬಿಡಿಸ್ರಿ ಈಗ, ಭಾಳ ನಾಟಕ ನಡೆಸಿರಿ, ಬಿಡಿಸ್ರಿ, ನಾನೇ ಹೇಳ್ಕೊಡ್ತೀನಿ ಅಪ್ಪೋರಿಗೆ. ನೋಡ ಪಾರವಕ್ಕ ಎಷ್ಟು ಮಾತಾಡ್ತಾಳೆ ಈಕಿ ಗುಂಡವಜ್ಜಿ, ಏನ್ ಬಾರಿ ತಂದೆ ಹೊಲ ಅದ ನೋಡ್ ಶಿಸ್ತ. ಹಾ,
ಅಯ್ಯ ಬಿಡು, ಅದ್ರದೇನು, ಅದು ಯಾವತ್ತೂ ಹಂಗೆ ಅದಕ್ಕಿಂದು. ಆಕೆಗೆ ಅದೊಂದು ದಿಮಾಕ್ ಅದ, ಓಣ್ಯಾಗ ಎಲ್ಲಾರು ಆಕಿನ ಮಾತೆ ಕೇಳ್ತಾರ ಅಂತ ಹೇಳಿ ಭಾಳ ನಾಟಕ ಮಾಡ್ತಾಳ. ಬಿಡು, ನಮ್ಗೆ ಯಾಕೆ ಬೇಕಾಗ್ಯದ, ಬಾ ನಾವಿಬ್ರು ಬಿಡಿಸ್ಕೊಳಮಂತ. ಅಲ್ಲ ಗುಂಡವಜ್ಜಿ, ಅವರಿಬ್ರು ನಿನ್ ಜೋಡಿ ಎಟ್ರ ಜಗಳ ಮಾಡತ್ತಾರಲ್ಲ ನಾನು ಕರ್ಕೊಂಬಂದಿದ್ದಕ್ಕೆ. ನನಗೇನು ಬಿಡ್ಸಕ್ ಬರಲ್ಲ ಏನು? ನಾನು ಬಿಡಿಸ್ತೀನಿ, ಏನೋ ಜರ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಂತ ಹೇಳಿನಿ. ಎಟ್ರ ನಾಟಕ ಮಾಡ್ತಾರಲ್ಲ ಅವರಿಬ್ರು. ಅಯ್ಯ ಬಿಡು, ಅವರಿಬ್ಬರದು ಹಂಗೆ ಆಗ್ತದ, ನೀ ಏನು ತಲೆ ಕೆಡ್ಸ್ಕೊಬೇಡ, ನೀ ಬಿಡಿಸು. ನಾನೇ ಅವಕ್ಕೆಲ್ಲ ಕಲ್ಸಿನವಾಗ ಇವಾಗ ಏನದಂದ್ರೆ ಭಾಳ ನಾಟಕ ಮಾಡ್ಲತ್ತಾರ ಮಾಲಕ್ ಅವರಿಬ್ರು. ಅವರಿಗೆ ಮುಂದಿನ ಸಲ ಎಲ್ಲರ ಹೊಲಕ್ಕೆ ಹೋಗೋಕೆ ನಾ ಕರ್ಕೊಂಡೇ ಹೋಗಲ್ಲ, ನೀವು ಒಬ್ಬಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ. ಬಿಡಿಸು. ಈಗ ಮತ್ತೆ ಅವ ಭೀಮಪ್ಪನ ಬಂದಂದ್ರೆ ಬೈತಾನ ಮಾತಾಡ್ಕೊಂಡು ನಿಂತೀವಿ ಅಂತ ಹೇಳಿ. ಬಿಡಿಸು ಬಾ. ನಮ್ಮ ಈ ಒಂದು ಹಳ್ಳಿ ಹೆಂಗಸರ ಜಗಳ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.